ನೀನು ಹೊಲ ನೀನು ಆರ್ ಸಿ ಸಿ ನೋಡಾಕ್ ಬಂದಿಲ್ಲ.
ಹಾ ಹಾ
ಹಾ
ಒಣಕಿಗೆ ಒಳಕಲ ಸರಿ ಆಯ್ತು ಅಥವಾ ಇಲ್ಲೋ?
ನೋಡಾಕ್ ಹೋಗಿರಿ, ಸರಿ ಇತ್ತು, ರೈಟ್.
ಸರಿ ಇತ್ತು.
ಸರಿ ಇರ್ಲಿಕ್ಕಂದ್ರ
ಮತ್ತೆ ಇದು ಒಣಕಿಗೆ ಒಳಕಲ ಸರಿ ಇಲ್ಲ ಅಂತಂದ್ರೆ ರೈತ ಇದು ನಿನ್ನ ನಿನ್ನ ವ್ಯವಹಾರ ಆತ.
ಹಾ ಹಾ
ರೂಪ ಭೂಮಿ ಆಕಾಶ ಮ್ಯಾಲೆ ಆತ ಮೊದಲು ಆಗ ಚಾಲು ಎಲ್ಲ ಏನಿಲ್ಲ ಇಲ್ಲ ಮೊದಲ.
ಹಾ ಹಾ ಹಿಕ್ಕಟ್ಟಿ ನೋಡ, ನಿನಗ ನನಗ ಐವತ್ತು ವರ್ಷ ಬರಕ ಹಿಂದಿಂದ ಬಂದಿನಿ ಅಂತ ಅನ್ಕೂಲ ಹೇಳ್ತಾಳ ನಮಗ್.
ಹಾ ಹಾ ಅದಕ್ಕೆ ಅದು ಕೂಡ ನೀ ಬ್ಯಾರೆ ಹೇಳಕ್ಕೆ ಆಕೆ ಹೇಳ್ತಾಳು, ನನಗೆ ಮೂರು ವರ್ಷ ನೀ ಹಿರಿಯಾವ.
ಹಾ ಏನಂತ? ಹ್ಮ್ ಹಾ ಹಾ ಹಾ
ಹಾ ಯಾಕೆ ಹಿರಿಯಾವ ಅಂತಂದ್ರ ಆಕಿಗೆ ಎಂಟು ಪಟ್ಟ ಐತಂತ ಕಾಮ, ನನಗ ಒಂದ ಪಟ್ಟ ಐತಂತ.
ಹಾ ಹೌದು.
ಏಳು ಪಟ್ಟ ಐತ್ರಿ ಆಕಿ, ಏಳು ಪಟ್ಟ ಐತಿ, ನನಗ ಒಂದ ಪಟ್ಟ ಐತಿ.
ಹಾ ಹಾ ಒಂದ ಪಟ್ಟ ಐತ ಹೇಳ್ಯಾರ.
ನೀವೆಲ್ಲಾರು ಕೇಳ್ರಿ, ಆಕಿ ಏಳು ಪಟ್ಟ, ನಂದು ಒಂದ ಪಟ್ಟ. ಒಂದ ಪಟ್ಟನ್ಯಾಗನ ಎರಡು ಫುಟ್ ಹಿಗ್ಗೈತಿ ಮುಂದಕ್ಕ ಹಿಗ್ಗೈತಿಲ್ಲ ಕಾಕ? ಕರೆ ಕರೆ ಸುಳ್ಳು ಸುಳ್ಳನ?
ನಡುವ ಹಿಗ್ಗೈತೆ, ಮತ್ ಯಾವ ದಂಡಿಗಿಲ್ಲ,
ಕೆಳಗೂ ಇಲ್ಲ ಮ್ಯಾಲೂ ಇಲ್ಲ, ನಡಕ ಹಿಗ್ಗೈತಿ.
ನಡ್ಕ ಹಿಗ್ಗೈತಿ.
ಯಾ ಯಾರ್ ಫುಟ್ ಹಿಗ್ಗೈತಿ, ದೇಡ್ ಫುಟ್ ಹಿಗ್ಗೈತಿ.
ಮತ್ತ ಮತ್ತ ಅವನ್ ಆಕಿಗೂ ಅವಂಗೂ ಏಳು ಪಟ್ಟು ಕೊಟ್ಟಿದ್ರ ಎಷ್ಟ್ ಪುಟ್ ಹಿಗ್ತಿತ್ತ.
ಹಾ ಲೆಕ್ಕ ಮಾಡಲ್ಲ ಅದ್ರಂತ ಯಾಕೆ ಹೋಗಿತ್ತು?
ಹಾ ಹಾ
ಒಂದ ಫುಟ್ ಏಳು ಫುಟ್ ಹಾಕಿದ್ ಮತ್ತೆ ಕ್ಯಾ ತೋರ್ಸಿದ್ಲು?
ಆಕಿ ಲೆಕ್ಕ ಮಾಡ್ತಾಳ ಕೂತಾಳ ಅಲ್ಲಿ.
ಹೆಂಗ್ರಿ ಹೆಂಗ್ ವಿಚಾರ ಮಾಡ್ತೀರಿ ಕಾಕ?
ಹಾ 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 ಒಂದ ಪಟ್ಟಿಗೆನ
ಅದನ್ನ ಲೇವಲ್ ಇಟ್ಟಲ್ಲ, ಕಾಟ ಹಚ್ಚಿ ತೂಕ ಮಾಡ್ಯಾನ ನಾವು.
ಹೌದಾ?
ಅದನ್ನ ಎಷ್ಟು ಇಡ್ಬೇಕು ಅಂತೇಳಿ ತಲೆ ಕಟ್ಟಿಲ್ಲ ಒಂದ ಸೃಷ್ಟಿಕರ್ತ ಅವ.
ಹಾ ಹಾ
ನೋಡಿ, ಎಲ್ಲಮ್ಮ ಗುಡು ಡುಕ್ಡು ಹೊಕ್ಕಾಳ, ಎಲ್ಲೆಲ್ಲಿ ತಿರುಗಾಡಿ ಬರ್ತಾಳ ಬರ್ತಾಳ, ಮತ್ತೆ ಹೊಳ್ಳಿ ಇದ್ದೇ ಬರ್ತಾಳ ನಮ್ಮ ಅಲ್ಲಿನ.
ಆಹಾ ನಾವು
ಹೋಗಾಯ್ತು. ಮತ್ತ ಆಕೆ ಎಲ್ಲಮ್ ಗುಡ್ಕ್ ಹೋಗಿ ಮಾತಾಡ ಇವತ್ತು ಹೆಂಗ?
ಹಾ.
ಅಲ್ಲ ಒಂದ ಪಟ್ಟಿಗೆ ಒಂದು ಫುಟ್ ಹಿಗ್ಗೈತಿ ಮುಂದಕ್ಕೆ.
ಹಾ ಹಾ
ಮತ್ ನಿನ್ನಷ್ಟು ಏಳು ಸಮಾನಾಗಿ ಏಳು ಫುಟ್ ಇಟ್ಟಿದ್ರ
ಏಳು ಪಟ್ಟಿ ಇಟ್ಟಿದ್ರೆ ಏನ್ ಮಾಡ್ತಿದ್ದಿ? ಏ ಸಿಗಾಕ್ ಹೋಗ್ತಿದ್ದೀನಿ.
ಹೋಗ್ಕೊಂತ ಹೋಗ್ಕೊಂತ ಅದು ಉಪ್ರಾಟಿ ಮಸಿ ಮಾಡ್ತಾವ.
ಹಾ ಹಾ ಹೇಳ್ತಾಳ ನೋಡ, ಗಣಪತಿ ಸುದ್ದಿ ನಾ ಕೇಳಿದ್ನಿ ನಿನ್ಗ, ಉತ್ತರಾಣಿ ಎಲ್ಲಿ ಬಂತು, ಕಡ್ಡಿ ಎಲ್ಲಿ ಬಂತು ಅಂತ ಅದನ್ನ ಕೇಳಿಲ್ಲ.
ಹಾ ಆ ಹಾ
ಆಣಿ ನೋಡಿ, ಆಣಿ ಸೊಂಡಿ ನೋಡಿದ್ರ ಕಬ್ಬ
ಬಾಳಿ ಕೊಡ್ಬೇಕ ಸೊಂಡಿ ನೋಡಿದ್ರ.
ಬಾಳಿ ಕೊಡ್ಬೇಕ, ಶರೀರ ತಡದಿಲ್ಲ.
ಹಾ ಹಾ
ಶರೀರ ನೋಡಿದ್ರ ಹುಗ್ಗಿ ಹೋಳಿಗೆ ಕೊಡ್ಬೇಕ, ದೌಡಿಗೆ ಹಿಡ್ತಾಗೋದಿಲ್ಲ.
ಹೌದ್. ಹಾ ಹಾ
ಆ ಆ ಶರೀರಕ್ಕ ಏನ್ ಉಂಡ್ರ ಆರಾಮ ಆಕತಿ ಅಂತ ಕೇಳಿದ್ನ್ಯಾ.
ಹೌದು.
ನಿನಗೆ ಉತ್ತರಾಣಿ ಕಡ್ಡಿ ಕರ್ಕಿ ಪತ್ರಿ ನೀನು ಕೇಳಿದ್ನಿ ನಾ ನಿನ್ಗ.
ಕೇಳಿದ್ದ ನಿನಗ ಗೊತ್ತಿದ್ರಕ್ಕಿಲ್ಲ ಕೇಳಿದ್ದಿ.
ಹಾ ನಾ ಏನ್ ಕೇಳ್ದೆ ನಾನು ಮಾತಾಡಿ ಬಾ ಹೌದು ಅನ್ಸ್ಕೊಂಡ, ಹೌದಿಲ್ಲ?
ಹೌದ್ಲ ಹೌದ್ಲ.
ಮತ್ ಹೇಳ್ತಾಳ ನೋಡ, ಆ ಹೋರಿ ಹೊಡ್ಕೊಂಡ್ ಹೋಗುವಾಗ ಗಂಡಗ ಅಂದ್ಲಂತ ಆಕಿ, ಏನೇನ್ ಬಾಯಾಗ ನನ್ನ ಹಾಂಟು ಅಂದ್ಲಂತ.
ಹಾ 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 ಹಾ
ಈ ಹೆಣ್ಮಕ್ಳು ಕೂತಾರ, ಯಾರಿಗಾರ ನೀನು ಚಾಟ ಕಲಿಸಿ ನಾಲ್ಕು ದುಡ್ಡು ರೊಕ್ಕ ತಗೊಂಡ್ ಯಾರು ಹೋದ ಊರ ಅದ್ಗರ್ಸಿ ಅದ್ಗಿದೀನಿ, ಯಾರು ಹೋಗ್ತಾರ ಗಂಡಸರ್ ಗಂಡ್ರಿಗೆ ಹಿಂಗ.
ಹಾ ಏನಿಲ್ಲ ಬಾಯಾಗ ಹಾಟು ಆ ಹೋರಿಲ್ಲ ನೀನ್ ಹೋರಿ ನೋಡ್ಕೊ
ಹಾ ನಿನ್ ಊರಿಗೆ ನೋಡ್ಕೊ ಅಂದ್ಲಂತ ಗಂಡಗ್ ಹಿಂಗ ಅಂದ್ಲಂತ.
ನೋಡ್ ತಗಬಾಯ.
ಪಾಪ ಗಂಡ ಗಂಡನಾಗ ಹೆಣ್ಣು ಹುಡುಗರು ಹೊಕ್ಕಿರ್ತಾವ, ನಿನ್ನ ಬೇಡ ಕರ್ಕೊಂಡು ಹೋಗ್ಯದಾವ ಅಲ್ಲಿ
ಹಾ ಹಾ ಆ ಅಂದಿದ್ದ ನೀನು ಹೊರಮಳೆ ಇವತ್ತ ನೋಡಿದ ನೀನು ದಿವಸ ನೋಡುದಿಲ್ಲ ಅಂತ ಅಂದ್ರ
ಅನ್ನಲ್ಲ ಅವನು. ಅಂದಾನ ಅಕ್ಕಿ ಗೊತ್ತಿಲ್ಲ ಅದ.
ಏ ನಾವು ಹುಚ್ಚಿ ಹುಚ್ಚಿ
ರಾತ್ರಿ ನೋಡಿ ಕಾಣೋದಿಲ್ಲ ಅಂತ ಹಗಲಿನ ತೋರ್ಸಾಕ್ ಬಂದಿಲ್ಲ ಅಂದ ನಾವು. ಏನ್ ಬಾಳ ಮಾತಾಡ್ತಾವ.
ಅಲ್ಲ ಪವತ್ತಲ್ಲ ಅದ.
ಏನ್ ಹೇಳ್ತಾಳು?
ಹಾ
ಕೋಡಿನ ಲೆಕ್ಕ ಕೇಳಿದ್ನಿ, ಎಂಟು ಕೋಡಿನ ಲೆಕ್ಕ.
ಹಾ ಹಾ. ಹೌದು.
ಆಕಿ ಏಳ ಕೊಡಂತಾಳ.
ಹಾ ಹಾ.
ನಿನ್ನೆ ನಿನ್ನೆ ಉದ್ಘಾಟಿಗೆ ಹಾಡಿ ಬಂದ ನಂದು ನೀ ನನಗ.
ಹೌದು.
ಹೌದಾ?
ಹೌದು.
ಉದ್ಘಾಟೆಗೆ ತಪಸಿ ಸುರೇಶ್ ಮಹಾರಾಜರದಾರ ಹಾಡ್ಯಾಳ.
ಏ ತಪ್ಸಿಗ ಹರ ತಪ್ಸಾಗ ಹರ.
ಅದ ಮತ್ತ ಅಲ್ಲೇ ಬಿಟ್ಟು ತಪಸಿನ ಮಠಕ್ಕೆ ಹಾಡ್ಯಾಳಿಕೆ ಊರಾಗ ಅವ್ರದಾರ.
ಹಾ ಹಾ. ಹಾ.
ಸುರೇಶ್ ಮಹಾರಾಜರು ಹಾಡಿ ಡೊಳ್ಳಿನ ಹಾಡಿಕೆ ಮಾಡಿದವ್ರ ಅವರು.
ಹೌದು.
ಅಲ್ಲೇ ತಪ್ಸಾಗ ಸಿದ್ದನಗೌಡ ಮಹಾರಾಜರದಾರ.
ಹೌದಾ?
ಜಗತ್ತಕ್ಕ ಮೆರೆದವ್ರ ಅವ್ರು.
ಹೌದು.
ನಡುವಿನ ಹಾರುನ್ ಹಾರುನ್ ಡೊಳ್ಳಿನ ಮ್ಯಾಲ್ಗತೆ ಅವರು ಜಗತ್ತಕ್ಕೆ ಹಾರಿದವ್ರು.
ಹಾ ಹಾ. ಹೌದು.
ಹೌದಿಲ್ಲ?
ಹಾ ಹಾ.
ನಾಳೆಗೆ ದಳಕ್ಕಾದಿಂದ ಹೆಂಗೋ ಕಾರ್ ಗಾಡಿ ಐತಿ, ಗಾಡಿಗೆ ಎಣ್ಣೆ ರೊಕ್ಕನ ಹಾಕ್ತಾನೆ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಆರು ಮಂದಿ ಕೂಡ ಅಲ್ಲಿ ಸಿದ್ದನಗೌಡ ಮಠ ಹೋಗೋದು, ಎಂಟು ಕೋಟಿ ಸಿದ್ಧಾಂತ ನಾ ಮಾಡಿ ತೋರಿಸ್ತಾನೆ.
ಹಾ ಹಾ.
ಹೌದಿಲ್ಲ?
ಹೌದು.
ನಂದಿ ಏನು ನಾ ಎಂಟು ಕೋಡಿ ಕೇಳಿದ್ನಿ, ಏಳು ಕೋಡಿ ಹೇಳ್ದು, ಒಂದ್ ಕೋಡಿ ಕಾಮನ್ ಬಿಲ್ ಆಗೈತೆ ಅಂತ ಅಂದಿನಿ.
ಹಾ ಹಾ.
ಸುಳ್ಳ ಜವಾಬ್ ಅಲ್ಲ,
ಹಂಗ್ಯಾಗೈತ್ರಿ.
ಜವಾಬ್ ಅಲ್ಲ.
ಹಾ ಹಾ.
ಎಂಟು ಕೋಡಿ ಲೆಕ್ಕ ನಾ ಹೇಳ್ತನು, ನನಗ ಮೂರ್ ಸಲ ಮುಕ್ಕಳಿ ಅಂದಿನಿ.
ಹಾ ಹಾ. ಹಾ ಹಾ.
ನೀ ಅಲ್ಲಿ ತಿಳಿದಿಲ್ಲ, ಮತ್ತೆ ಒಮ್ಮೆ ಹೇಳ್ಕೊತಪ್ಪ, ನಾ ನಿನ್ಗೆ ಎಂಟು ಕೋಡಿ ಲೆಕ್ಕ ಕೊಡ್ತೇನೆ.
ಹೆಂಗ್ ಮಾಡ್ತೀನಿ ನೋಡು.
ಹೆಂಗ್ ಮಾಡ್ತಿ? ಏನ್ ಹೇಳುತ್ತೋ? ನನಗ್ ರಾಮದುರ್ಗ ಬಸ್ ಚಾರ್ಜ್ ಇಲ್ದ ಕಳ್ಸಿಕೊಡ್ತಾಳಂತ,
ನಾನು ಬಾಬಾ ಏನ ಏಟು ಓದು ಬಲ್ಲವ್ರು ಏನು ಹೇಳ್ತಲ್ಲ ಅಂತ ಹೇಳಾರ ಅಂತೇಳಿ.
ನನ್ನ ರಾಮದುರ್ಗ ಬಸ್ ಚಾರ್ಜ್ ಎಲ್ಲ ಕಳ್ಸಿಕೊಡ್ತಾಳಂತ ನಾ ಹರಿಯಾಗ ರೊಕ್ಕ ಕೊಡ್ಲಾರ್ದಂಗ.
ನಾ ಹೌದು. ಹಾ ಹಾ.
ರೊಕ್ಕಕ್ಕೆ ಆಸೆ ಮಾಡಿ ಬಂದಿಲ್ಲ ನಾವು ಹುಚ್ಚಿ.
ಹಾ ಹಾ.
ನಾಲ್ಕು ಮಂದಿ ಗುಂಡ್ರನ್ನ ಗುಂಡ್ಕ ಆಸೆ ಮಾಡಿ ಬಂದನು.
ಹೌದು.
ಅವ್ರ ನಾಲ್ಕು ಮಂದಿ ಶಬಾಷ್ ಅಂದ್ರೆ ಸಾಕ್ರ ರೊಕ್ಕ ಬಂದಂಗ.
ಹೌದು.
ರೊಕ್ಕ ತಗೊಂಡಿನ ಹೋಗ.
ಹಾ ಹಾ.
ಈಗ ಮುಕ್ಳು ನೀ ಹೇಳ್ತೀವೋ ನೀ ನಾನ ಚಕ್ಕೊಂಬರ್ಲಿ ಇಲ್ಲಿ ಮಠ.
ಹಾ
ಕಾಮನ್ ಕಾಮನ್ ಬಿಲ್ ಅಲ್ಲ ಅದ. ನೀ ಕಪ್ಕೊಂಡ್ರು ಕಕ್ಕ ಎರಡು ಕಡೆ ಬಾರಿಸ್ಬೇಡ.
ಹಾ ಹಾ. ಹಾ
ಹ ಕಾಮನ್ ಬಿಲ್ ಅಲ್ಲ ಅದ, ಇನ್ನೊಂದು ಕೋಡ್ ಐತಿ.
ಹಾ ಹಾ ಹಾ.
ಅದನ್ನ ಹೇಳ್ತೀವೋ ಅಥವಾ ನಾ ಹೇಳಿ ನಾ ಹೇಳಿದ್ರೆ ನಿಮ್ ಮಕ್ಳು ಹೇಳಿಬೇಕ.
ಹೌದಾ?
ಹೌದಾ?
ಹೌದಾ.
ಎಂಟು ಕೋಡಿ ಸಿದ್ಧಾಂತ ಮಾಡಿ ತೋರಿಸ್ತಾನ.
ಹೌದಾ?
ಹಾ, ಮೂರ್ ಕೋಡಿದ್ದು ಅಂತ ಬಸವನಿಗೆ ಯಾವಾಗ
ಹಾ ಹಾ ಹಾ.
ಒಂದ್ ಕೋಡಿ ಮುರಿದತ್ತಂತ, ಆ ನಡು ಕೋಡ್ನ್ಯಾಗ ಕೈ ಹಾಕಿರ್ಬೇಕಂತ ಅವು ಎತ್ತಿದ್ರು ಸಮಾಧಾನ ನಿಂದಿರ್ತಂತ.
ಹಾ ಹಾ. ಹೌದು.
ಆ ಕೋಡಿ ಎಲ್ಲೈತಿ ಹೇಳಿದ್ರ ಬೇಷಿ ಮಗಳ, ಹೇಳಲಿಕ್ಕೆ ನಿನ್ನ ಮಕ್ಕಳು ಹೇಳಿ ಅಂತ ನನಗೆ ಹೇಳ್ತಾವ.
ಹಾ ಹಾ. ಹೌದು.
ಹೌದಾ?
ಅಲ್ಲ.
ಆ ಕೋಡ್ ನಂದಿ ಕೋಲ ಹಾಕಿ ಅಷ್ಟು ದೊಡ್ಡ ದೊಡ್ಡ ದೇವಸ್ಥಾನದೊಳಗೈತಿ.
ಹಾ ಹಾ. ಆ ಕೋಡ.
ನಡ್ಕಿನ ಕೋಡ ನಂದಿ ಕೋಲ ಆಗೈತಿ, ಆಗಾಗೈತಿ.
ಹಾ ಹಾ. ಇದು ಮೂರ್ ಕೋಡಿ ಲೆಕ್ಕ.
ಮೂರ್ ಕೋಡಿನ ಲೆಕ್ಕ ನೀ ಕೇಳಿದ್ ಕೂತ್ರದ.
ಇದು ಮೂರ್ ಕೋಡಿ ಲೆಕ್ಕ ನಂದಿ ಕೋಡ ಆಗಿದ್ ನೀ ಏಳು ಕೋಡ ಹಂಚಿದ್ದೆ ಅದನ್ನ ನಂದಿ ಕೋಡ.
ಹಾ, ನಂದಿ ಕೋಲೆ ಒಂದ್ ಸಲ ಅದ್ರಾಗು ನಂದಿ ಕೋಲ ಐತಿ, ಒಪ್ಕೋತಾನ.
ಹಾ.
ಅದಕ್ಕೆ ನಾ ತಪ್ಪು ಮಾತಾಡುದಿಲ್ಲ.
ಹಾ ಹಾ.
ಅದ್ರಾಗು ನಂದಿ ಕೋಲ ಐತಿ.
ಹಾ.
ಕಾಮನ್ ಬಿಲ್ ಅಂತಲ್ಲ, ಅದು ಸುಳ್ಳು ಅಲ್ಲ ಅದ.
ಹಾ.
ಕಾಮನ್ ಬಿಲ್ ಅದು ಬೇರೆ.
ಅಲ್ಲ ಅಲ್ಲ, ನಾ ಹೇಳ್ತಿರ್ಬೇಕಾದ್ರೆ ಕೋಡಿ ಮುಕ್ಳು ಹೇಳ್ತೀನಿ ಅಂತ ಅಲ್ಲೇ ಕುತ್ಕೊಂಡ್ ಹೇಳ, ನಾ ಜವಾಬ್ ಮಾಡ್ತೀನಿ. ಹುಡುಗಾಟಕತ್ತೇನೆ ಇಲ್ಲಾರ?
ಏ ಇಲ್ಲ, ಓದ್ಕೊಂಡ ಶಾನ್ಯಾಕಿದಾವ.
ಏನ್ ಓದ್ಕೊಂಡಾಳ?
ಹಾ.
ಆ ಅವು ಏಳು ಕೋಡಿ ಎಂಟು ಕೋಡಿಂದು
ಏನ್ ಓದ್ಕೊಂಡಾಳು? ಪರ್ಯಾಣ ಓದ್ಕೊಂಡ್, ಪರ್ಯಾಣ ಕುಂತ್ಕೊಂಡು ಮನ್ಯಾಗ ಪರ್ಯಾಣ ಓದ್ಕೊಂಡು.
ರಗಡ್ ಶಾನೆ ಹೊಡ್ಕೋರಿ.
ಹಾ ಹಾ,
ಇತಿಹಾಸ.
ಹಾ.
ನಾವು ಓದಾರಲ್ಲ, ಪುರಾಣ ಪುಸ್ತಕ ಓದಾರಲ್ಲ, ಮೂರು ಮಂದಿ ಹೆಬ್ಬಟ್ಟವ್ರ ನಾವ.
ಈ ಕಾಕ ಅಂತ ಹೋಗಾರ ಹರ್ಯಾಗ ನೀ ಕೇಳಿದೆ ಅಂದ್ರ.
ಈ ಫೋನ್ಯಾಗ ಹತ್ತು ನಂಬರ್ ಇರ್ತಾವ, ಹತ್ತು ನಂಬರ್ ಹೊಡ್ಯಾಕ ಬರಲ್ಲ ಕಾರ್ ಮತ್ತದಕ್ಕೆ ಕೊಟ್ಟು ಫೋನ್ ಹಚ್ತೀವಿ ನಾವು.
ನೋಡು,
ಹೌದು.
ಕೋಡಿನ ಲೆಕ್ಕ ಕೇಳಿ ಕೊಡಿ ಅಂತ ಹಿಂಗೆ ಹೇಳಿದಿ, ಹೇಳಿ ಹೋಗಿ ಒಂದು ಕೋಡ್ ನಂದಿದ ಕೋಲ್ ಆಗೈತೆ ಅಂತ ಹೇಳಿದಿ, ಕರೆಕ್ಟ್ ಆಯ್ತದ.
ಹಾ ಹಾ. ಹೌದು. ಹಾ ಹಾ.
ನಂದಿ ಕೋಲ್ ಅದಂತ ಕರೆ, ಬಸವಣ್ಣನ ಕೋಡ ಕರೆ ಅದ ನಂದಿ ಕೋಲ ಬರೋ ಮುಂದ ಬ್ರಾಹ್ಮಣರು ಯಾಕೆ ಕದ ಹಾಕೋತಾರು?
ಹಾ ಹಾ. ಹಾ ಹಾ.
ಎಲ್ಲರಿಗೂ ಬೇಕಾದದಲ್ಲ ಅದು ನಂದಿ ಕೋಲ.
ಬ್ರಾಹ್ಮಣರಂದ್ರ ನೋಡಿ ಶ್ರೇಷ್ಠ ಗುಣದವ್ರ ಅವ್ರು, ಅಗದಿ ಪವಿತ್ರವಾದ ಜಾತಿಯವ್ರವ್ರು.
ಹೌದು.
ಹೌದಲ್ಲ?
ಹೌದಲ್ಲ.
ಆದ ನಂದಿ ಕೋಲ ಬರೋ ಮುಂದೆ ಯಾಕೆ ಕದ ಹಾಕೋತಾರೋ, ಆ ನಂದಿ ಕೋಲ ಯಾಕೆ ನೋಡುದಿಲ್ಲ?
ಎಂಟು ಕೋಡಿಲ್ಲ ಏಳು ಕೋಡಿ ಅಂತ ಎಂಟು ಕೋಟಿ ಸಿದ್ಧಾಂತ ಮಾಡಿ ತೋರಿಸ್ತಾನ ನಿನ್ಗ.
ಹಾ ಹಾ.
ಹೌದಿಲ್ಲ?
ಹೌದು.
ಇನ್ನೊಂದ್ ಪೇಜ್ನಾಗ ಎಲ್ಲಾರು ಕಾಮನ್ ಬಿಲ್ ಎಲ್ಲ ಜವಾಬ್ ಆಗೋದಿಲ್ಲ.
ಏ ಕೇಳ್ಕೊ ನೋಡ್ಕೋ, ಓದ್ಕೊ ನೋಡ್ಕೋ.
ಓದ್ಕೋ ಪುರಾಣ ನೋಡ್ಕೋ, ಬ್ಯಾರೆ ಡೋಳಾರ ಶಾನ್ಯಾರ ಕೇಳ್ಕೊ, ರಗಮಂದ್ ಕೂತಾರ ಅವ್ರಂತ ಹದಿನೆಂಟು ಪುರಾಣ ಆರು ಶಾಸ್ತ್ರ ಎಲ್ಲ ಅದಾವ, ಎಲ್ಲ ಓದಿರ್ತಾರ.
ಹಾ. ಹೌದು. ಹೌದು ಹೌದು. ಹೌದು.
ನಾನು ಡೋಳ ಹಾಡೋನು ಕೇಳ್ಕೊಂಬಂದು ನಿನ್ ಜವಾಬ್ ಸವಾಲ್ ಮಾಡೀನಿ.
ಹೌದಾ.
ಬೇಕಾದ್ರೆ ಹೋಗೋ ನೋಡಿ, ನಾ ತಪ್ಪು ಸಿಗೋತೀರ್ ಕಾರ್ ಗಾಡಿ ಕಾರ್ ಗಾಡಿ ತಗೊಂಡೆ ನೀನ್ ಹಾಕಿಸ್ತಾನ ಗಾಡಿಗೆ.
ಹೌದು.
ನಿಂದೊಂದು ಮೂರ್ ಕೋಡಿನ ಜವಾಬ್ ಆಗೈತಿ ನಂದಿ ಕೋಲ್ ಅಂತ ಹೇಳಿನಿ, ಹೌದಿಲ್ಲ?
ಹಾ ಹಾ. ಹಾ ಹಾ. ಹೌದು.
ಮತ್ ಬಂದಿಂದ ಹೊಡಮಳೆ ಆಗಿಲ್ಲ ಅಂದಿನಿ.
ಹಾ ಹಾ.
ನಂದ ಏಳು ಎಂಟು ಕೋಡಿನಾಗ ಒಂದ್ ಕೋಡಿನ ಜವಾಬ್ ಆಗಿಲ್ಲ.
ಹೌದು.
ಎರಡು ಕೋಡಿ ಅದಾವಲ್ಲ ಸಮಗಾರ ಮನ್ಯಾಗ ಅದಾವ ಅಂದಿ.
ಹಾ ಹಾ.
ಒಂದ್ ರೆಂಪ್ಗೆ ಒಂದ್ ಉಳಿ ಒಪ್ಕೊನಿ, ಒಂದ್ ನಂದಿ ಕೋಲ ಹೌದಾ, ಒಂದ್ ಕಾದ ಹಸಿರು ಕೈಯಾಗ ಕಾಳಾಗೈತಿ ಅದಕ್ಕೂ ಒಪ್ಕೊನಿ.
ಹೌದು. ಹಾ ಹಾ. ಹಾ. ಹೌದು. ಹೌದು.
ಕಾಮನ್ ಬಿಲ್ ಅಂದಿಲ್ಲ ನಕೋ, ನೀ ಅಲ್ಲಿ ಮೋ ಬಂದಾಗ ಹೊಡೆದ್ರು ನಾವು ಒಪ್ಪುದಿಲ್ಲ, ಅದಕ್ಕ ತಪ್ಪಾಗೈತೆ ಅಂತ ಹೇಳ ಸದ್ಯಕ್ಕ ಹೇಳಿ ನೋಡ್ತೀನಿ.
ಹಾ ಹಾ. ಅಹೋಂ ಕರ್ದೊಳಗ ಹೋಮ ಸೋಮ ದಾನಿ ಹೋಮ ಸೋಮ ದಾನಿ
ಸೋಮದಾನಿ ಸೋಮದಾನಿ
ದಾನಿ ಒಳಗ ಯಾವ ಯುವ ಕೋಣೆ.
ಇವ
ಅಗಿಯ ಅಗಿಯ
ಅಗಿಯ ಅಗಿಯ
ಓಂ ನಮಃ ಸಿದ್ದನವಾಯಿನಿ ಸಿದ್ದನವಾಯಿ.
ವಾಯಿನಿ ವಾಯಿನಿ ವಾಯಿನಿ
ಓಂ ನಮಃ ಲಖದ ಮಾನಿ.
ಅಗಿಯ
ಹೇ ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೌದು, ಶಿವನಲಿಂದ ಮುಕ್ತಿ ಜಗವೆಲ್ಲ. ಆ ಹೆಚ್ಚು ಕಡಿಮೆ ಬಾರದ ಹುಡುಗಿ ನೀನು ಶಕ್ತಿ ಸಂಬನ ಸರಿಯಲ್ಲ.
ಆಕಿ ನೋಡಾಕ ಕಾರ್ ಗಾಡಿ ಮಾಡ್ಕೊಂಡು ಹೋಗಿದ್ರಿ ಅಂತ.
ಹಾ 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 ಹೌದ್
ಹ್ಮ್ ಹ್ಮ್. ಯಾಕೆ ನೀವ್ ಯಾಕೆ ಬಂದ್ರಿ ನಂಬರ್ತಾನ ನೋಡಾಕ ನಾ ಹಣ ಬರ್ತಿದ್ದೆಲ್ಲ ಬೇಕಾಗಿದ್ರ ಅಂತಳ ಆಕಿ.
ಹೌದ್ ಶಾನೆ ಹೇಳಕ್.
ಹ್ಮ್ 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 ಲೌಕಿಕದವ್ರಿಗಿಂದ ಮಾತಾಡ್ತಾಳ.
ಹೌದೌದು. ನೋಡು, ನಿನ್ನ ನೋಡಾಕ ನಾನು ಕಾರ್ ಗಾಡಿ ತಗೊಂಡ್ ಬಂದು ನಾಲ್ಕು ಮಂದಿ ಪಂಚರು ಕರ್ಕೊಂಡ ನಿನ್ನ ನೋಡಾಕ.
ಹ್ಮ್ ಹೌದೌದು ಹೌದೌದು.
ಹೌದಾ?
ಹ್ಮ್ ಹ್ಮ್. ಇದೇನು ಮಾನವ ಜನ್ಮಕ್ ಬಂದಿಂದ.
ಹಾ, ನಿನ್ನ ನಾನು ಯಾವಾರ ಮಾತಾಡಿ, ನಿನ್ನ ನಾನು ಯಾವಾರ ಮಾತಾಡ್ತೀನಿ.
ಹೌದಾ?
ಅದು ನೀವು ಹೇಳ್ತೀನಿ, ಇದು ಹೇಳ್ತೀನಿ.
ಹಾ ಹಾ.
ಹೌದಾ? ನಾನು ಕಾರ್ ಗಾಡಿ ತಗೊಂಡ
ಹ್ಮ್ ಹ್ಮ್.
ನಾಲ್ಕು ಮಂದಿ ಕರ್ಕೊಂಡ ಬರ್ಬೇಕಾದ್ರೆ ನಿನ್ನ ಅಂತೇಳಿ ನಿನ್ನ ಹೊಲ ನಿನ್ನ ಆರ್ ಸಿ ಸಿ ಮನೆ ನೋಡಾಕ್ ಬಂದಿಲ್ಲ.
ಮತ್ತೇನ್ ನೋಡಕ್ ಹೋಗಿದ್ರಿ?
ಹಾ ಹಾ
ನಿನ್ನ ಹೊಲ ನಿನ್ನ ಆರ್ ಸಿ ಸಿ ಮನೆ ನೋಡಾಕ್ ಬಂದಿಲ್ಲ.
ಹಾ ಹಾ.
ಹಾ
ಒಣಕಿಗೆ ಒಳಕಲ ಸರಿ ಆಯ್ತು ಅಥವಾ ಇಲ್ಲೋ?
ನೋಡಾಕ್ ಹೋಗಿರಿ, ಸರಿ ಇತ್ತು, ರೈಟ್.
ಸರಿ ಇತ್ತು.
ಸರಿ ಇರ್ಲಿಕ್ಕಂದ್ರ
ಮತ್ತೆ ಇದು ಒಣಕಿಗೆ ಒಳಕಲ ಸರಿ ಇಲ್ಲ ಅಂತಂದ್ರೆ ರೈತ ಇದು ನಿನ್ನ ನನ್ನ ವ್ಯವಹಾರ ಆತ.
ಹಾ ಹಾ. ಆಯ್ಕೆ ಏನಂತ ನೋಡ.
ನೋಡು,
ಹಾ ಹಾ.
ಪರಮಾತ್ಮನ ಲಗ್ನ ಆಗ್ಬೇಕಂತ ಪಾರ್ವತಿ ಒಂದು ಸಾವಿರ ವರ್ಷ ಸಭಾ ಕುಂತಾಳ.
ಹೌದು.
ಸಾವಿರ ವರ್ಷ ತಪ್ಪ ಕೂತಾಳ.
ಏ ನಾವ್ ಆಕಿನ ನೋಡಾಕ್ ಹೋಗಿದ್ದನ?
ಯಾರು ಹೋಗಿದ್ರಿ?
ಅಲ್ಲೇ ಇಲ್ಲ.
ಪರಮಾತ್ಮ ನೋಡಾಕ್ ಹೋಗಿದ್ದ?
ಇಲ್ಲ, ಹೋಗಿಲ್ಲ. ಮತ್ ಯಾರು ದೇವತಾರ ಹೋಗಿ ದೈತ್ರಿಗೆ ಹೋಗೇ ಇಲ್ಲ ಅಲ್ಲಿಗೆ.
ನೋಡು,
ಹಾ ಹಾ
ಎಲ್ಲಮ್ಮನ ಈಗ ಎಲ್ಲಮ್ಮನ ಗಂಡ ಜಮದಗ್ನಿ,
ಹಾ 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 ಜಮದಗ್ನಿ.
ಹೌದು
ಜಮದಗ್ನಿನ ಲಗ್ನ ಆಗಬೇಕಂತೇಳಿ ಎಲ್ಲವ ಅಲ್ಲಿ ಅರಣ್ಯದಾಗ ತಪಾ ಕುಂತಿದ್ದವ.
ಹಾ ಹಾ. ತಪ್ಪ ಕೂತಿದ್ದವ ಗಡ್ಡ ಬಿಟ್ಕೊಂಡ.
ಹೌದು.
ಹಾ, ಮತ್ ಯಾಕ?
ಹ್ಮ್ ಹ್ಮ್. ಪರಮಾತ್ಮ ಹೇಳ್ತಾನೆ, ಅವ್ರ ಅಪ್ಪ ಹೇಳ್ತಾನ ಪಾರ್ವತಿಗೆ, ಯಾರ ಪರ್ವತರಾಜ ಬ್ಯಾಡ ಪಾರ್ವತಿ, ಅವ್ನ್ ಲಗ್ನ ಆಗ್ಬೇಡ, ಅವ ಭಾವ ಇದ್ದಂಗ ದೇಶದ ತಿರ್ಕೋತ ಹೋಕಾನ, ನೀನ್ ಕೂಡ ಕೂಟ್ ಕೊಡಂಗಿಲ್ಲ, ಬಾಳೆ ಆಗಂಗಿಲ್ಲ, ಮಕ್ಕಳು ಆಗಂಗಿಲ್ಲ, ಬ್ಯಾಡ ಮತ್ತೆ ಅವನ ಆಗಿ ಮಾಡಿ ಕೊಡ್ತಾನ ಲಗ್ನ ಅಂತಾನ ಅವ.
ಹಾ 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 ಆಗಬೇಡ. ಹೌದು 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 ಹೌದು.
ಆಕೇನಂತಾಳು, ಯಪ್ಪ ನನಗ ಬೇಕ ಅವನ.
ಏನಂತಾಳು? ಮನಸ್ಸು ಮಾಡ್ಯಾಳ.
ಸಾವಿರ ವರ್ಷ ಸಾವಿರ ಅಪ್ಪನ ಕೂಡ ನ್ಯಾಯ ಮಾಡ್ಕೊತ ತಪ್ಪ ಕೂತಾಳ ಅವನ ಮ್ಯಾಗ.
ಹೌದು
ಆಕಿ ನೋಡಕ್ ಯಾರು ಹೋಗಿಲ್ಲ ಅಲ್ಲಿ, ಕಾರ್ ಗಾಡಿನ ಹೋಗಿಲ್ಲ, ಟ್ಯಾಕ್ಸಿ ಹೋಗಿಲ್ಲ, ಯಾರು ಗಂಡ್ಮಕ್ಳು ಹೋಗಿಲ್ಲ, ಹೆಣ್ಮಕ್ಳು ಹೋಗಿಲ್ಲ.
ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಆಕಿ ನನಗ್ ಬೇಕಂತ ತಪ್ಪ ಕೂತಾಳ, ಆಕಿನ ಯಾರು ನೋಡಕ್ ಹೋಗಿಲ್ಲ, ಅವನ ಲಗ್ನ ಆಗ್ಯಾಳ ಆಕಿ.
ಹೌದು.
ಹೌದಿಲ್ಲ?
ಹಾ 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 ಹಾ.
ಈ ಎಲ್ಲಾಮ ಕೇಳ್ತಾನ, ಏ ಬ್ಯಾಡ ಅವ್ನ್ ಗುಡ್ದಾಗ ಕುಡ್ರ ಅವ್ನ್ ಬಾವ ಗಡ್ಡ ಬಿಟ್ಕೊಂಡ ಅವನೇನ್ ಮಾಡಕ್ ಲಗ್ನ ಆಕಿ ಯಾರನ್ನಾರ ಆಗ ಅಂತ ಹೇಳ್ತಾನ.
ಹೌದು. ಹಾ ಹಾ. ಹೌದು.
ಆದ್ರೂ ಕೇಳೋದಿಲ್ಲ ಆಕಿ, ನನಗ ಅವ ಬೇಕಂತಾಳ.
ಹಾ ಹಾ. ಅವ ಬೇಕಂತ ಮತ್ ಒಳಗ ಮತ್ ಗದ್ಲ ಬೇರೆ ಬೇರೆ ವಿಷಯ ಅವನ್ನೆಲ್ಲ ಹೇಳೇನ
ಹ್ಮ್ ಹ್ಮ್. ಹಾ ಹಾ. ಮತ್ತೆ ಹೆಂಗ್ ಮಾಡ್ತಾನ ನಿನ್ ಮನಸ್ಸ?
ಪಾದಿರ ಹಂಗ ಹೇಳಿದ್ರ ಅವನ್ನೆಲ್ಲ ಏನ್ ಮಾಡ್ತೀವನ ಅವೆಲ್ಲ ಕಂಟ್ರಾಕ್ಟ್ ಬಾಳ ಅವ.
ಹ್ಮ್ ಹ್ಮ್. ಇಂಥವೆಲ್ಲ ಹೇಳಕ್ ಹೋಗ್ಬೇಡ್ರಿ, ಮುಂದೆ ಮದಿ ಪದಿ ಆಗೋ ಹುಡುಗರು ಇರ್ತಾವ.
ನಿಮ್ಮ ಪಾರ್ವತಿ ಏನ್ ಹಗರಿಲ್ಲ.
ಹಾ ಹಾ
ನಿಮ್ಮ ಪಾರ್ವತಿ ಜಗತ್ತ ಪರಮಾತ್ಮ ಹೆಂಡತಿ ಪಾರ್ವತಿ ಅಂತಂದ್ರ ಅದೇನ್ ಹಾವ ಆಕೇನ್ ಹಗರಿಲ್ಲ.
ಹಾ ಹಾ. ಹಾಗಾರಿಲ್ಲ.
ಹಾ, ಚಿಂಪಿಗೆ ಅನ್ನೋ ಗೊತ್ತಿದ್ರಿಕಿಲ್ಲ.
ಹಾ.
ಚಿಂಪಿಗೆ ಚಿಂಪಿಗೆ ಅನ್ನೋ ಮ್ಯಾಲ ಮನಸ್ಸು ಮಾಡಿದ ಆಕಿ ಅವೆಲ್ಲ ಬಿಡಿಸಿ ರಗಡದಾವ.
ಚಿಪ್ಕ್ಯಾ. ಹಾ ಹಾ. ರಗಡದಾವ.
ಚಿಂಪಿಗೆ ಮೇಲೆ ಮನುಷ್ಯ ಯಾರು ಮಾಡಿದ್ರು? ಚಿಂಪಿ ಯಾರು ಅಂದ್ರೆ ಸ್ವತಃ ಪರಮಾತ್ಮನಾಗಿದ್ದ.
ಹೌದ್ಲಾ?
ಇವ ಅಂತ ಗೊತ್ತಿದ್ರಿಕಿಲ್ಲ. ಯಾಕಂತಂದ್ರ ಈಗ ಒಂದು ಕುಬ್ಸ ಹೊಲಸಿಟ್ಕೊಂಡ್ ಕೂತಿದ್ಲ,
ಹೌದು.
ಕೂತನೀದ
ಕುಬ್ಸ ಹೊಲಸಿಟ್ಕೊಂಡ್ ಕೂತಿದ್ಲು. ಈಕಿ ನೋಡಬೇಕಂತ ಹೇಳಿ ಮಾಡಿದ ಪರಮಾತ್ಮ ಇಲ್ಲಿಯಾಗಿ ಈಕಿ ಕರೆದದ್ದು ಸಣ್ಣಾಗಿ ಪ್ರೇಮದಿಂದ ನನ್ನ ಗಂಡನ ಕರೆಸಿದ ನಾ ಕುಬ್ಸ ಹೊಲಸ್ಕೊಂಡನು, ಇದು ಇಲಿಯಾಗಿ ಎಲ್ಲ ಕರೆದತ್ತ ತೂತದ ತುಂಬ ಅಂತ ಏನ್ ಮಾಡಿದ್ರು?
ಸಣ್ಣ ತೂ ತೆಗೆದಿದ್ದ.
ಚಿಂಪಿಗೆ ಅಂಗಡಿ ಹೊಲಸೋಕೊಂಡ್ಲಿಕ್ಕೆ ಸ್ವತಃ ನಮ್ಮ ಪರಮಾತ್ಮನ ಕೋಕಾಡೆ ಬಿಟ್ಟು ಕೂತ್ ನಡಕ್ ಹಾದ್ಯಾಗ ಚಿಂಪಿಗೆ ಆಗಿ
ಹಾ ಹೌದ್ ಹೌದು. ಹಾದ್ಯಾಗ ಕುಂತಿದ್ದ ಚಿಂಪಿಗೆ ಆಗಿ.
ನೋಡ್ರಿ, ನನ್ನ ಗಂಡ ಪ್ರೇಮದಿಂದ ಹೊಲಸ್ಕೊಟ್ಟಾನು ಕುಬ್ಸ ಒಟ್ಟ ಹೊಂದಿಟ್ಟ ಹೊಲ್ದು ಗಟ್ಟಿ ಮಾಡ್ರಿ, ನನ್ನ ಗಂಡ ನೋಡ್ರಿ ನನ್ನ ಬೀಳ್ತಾನು.
ಹಾ ತಂದ್ ಕೊಟ್ಟಾನ ಕುಬ್ಸ. ಇಲಿ ಕರ್ದ ತುಂಬ. ಹಾ ಹಾ
ಹೇ ಹೇ ಈ ನಮ್ಮನೆ ತೂತು ಬೀಳತಿ, ಇನ್ನೇನು ಆಗುದಿಲ್ಲ ನನಗೆ.
ಬಿಚ್ಚಿ ನೋಡಿದವ್ ಇದ್ರಾಗ ಏನೈತೆ ತಂಗಿ ಬ್ರಹ್ಮಾಂಡ ಕಾಣ್ತತಿ, ಇದ್ರ ಹೆಂಗ್ ಗಟ್ಟಿ ಮಾಡ್ತು.
ಹ ಎಲ್ಲಾ ತೂತು ಬಿದ್ದೈತಿ, ಇದ್ರೇನು ಹೊಲ್ದು ಆಗುದಿಲ್ಲ.
ಹಾ ಹಾ ಹೌದೌದು.
ಏ ಹೆಂಗಾರ ಮಾಡಿ ಹೊಲಿಬೇಕ್ರಿ.
ಹ್ಮ್ ಹ್ಮ್ ಹಾ
ಕಡಿ ಲಾಸ್ಟಿಗೆ ಹೇಳಿದ ನಾ ಹೊಲತ್ತ ನಾ ಹೇಳ ಕೇಳ್ತೀಯ ಅಂತಂದ.
ಹ್ಞೂ ಕೇಳ್ತಲ್ಲ
ಕೇಳ್ತಾನ ಅಂತಂದ್ಲಕಿ.
ಕೇಳ್ತನಲ್ಲ.
ಕುಬ್ಸ ಹೊಲದೂನ ಕರೆ ಒಂದು ಮಿಂಟ್ ಕೋಕಾಡಿ ಕದ ಹಾಕವಣ ನಾನು.
ಹಾ ಹಾ ನೀನ್ ರೊಕ್ಕ ಕೊಡ್ಬೇಡ, ರೂಪಾಯಿ ಕೊಡ್ಬೇಡ ನನಗ, ಫ್ರೀ ಹೊಲ್ದ್ ಕೊಡ್ತಾನ.
ಹೌದು,
ಐದ್ ನಿಮಿಷ ನಿನ್ ಕರ್ಕೊಂಡ್ ಒಳಗೆ ಹೋಗಿ ಸ್ಟೋಕ ಡಬ್ಬಿ ಕದ ಹಾಕ್ತಾನ.
ವಿಚಾರ ಮಾಡಿ ಪಾರ್ವತಿ ಕುಬ್ಸ ಹೊಲಸಲಾರ್ದ ಮನಿಗೆ ಹೋದ್ರ ಅವ ಬಿಡುದಿಲ್ಲ,
ಹಾ ಹಾ ಗಂಡ ಬೇವ್ತಾನ.
ಮತ್ತ ಹೊಲಸ್ಕೊಂಡ ಹೋದ್ರ ಇವ್ ಬಿಡುದಿಲ್ಲ.
ಹಾ ಹಾ ಇವ್ ಕೆಟ್ಟಂಗ ಆಕತಿ.
ಆಗದ ಆತಡ್ರಿ ಅಂತೇಳಿ ಹೂ ಅನ್ಲಿ ಕಬಲ ಅಂದು ಐದು ಮಿನಿಟ್ ಏನ ಹೋಗಿ ಬರಾಕ್ ಏನಾಗತ್ತೆ ಅಂತೇಳಿ ಏನ ಆತ್ರಿ ಅಂತ ಹೂ ಅನ್ನಲ್ಲ ಆಕಿ.
ಹಾ ಹಾ ಐದ್ ನಿಮಿಷ. ಹಾ ಹಾ
ಪರಮಾತ್ಮ ಆಗಿ ನಿಂತು ತಿನ್ಬಿಟ್ಟು ಎದುರಿಗೆ ಹಿಂಗ
ಸತಾರೂಪ್ ತೊಳ್ಕೊಂಡ್ ನಿಂತ್ಬಿಟ್ಟ ಅಲ್ಲಿ.
ಹುಚ್ಚಿ ನಾ ನಿನ್ನ ಮುಂದೆ ನಾಟಕ ಮಾಡಿ ಅಂತಳ ಬಾಯಿ ಬನ್ನಾತು. ಮತ್ ಯಾರು ನಿಮ್ಮ ತಾರ ಬಿಡ್ತಿದ್ರೆ
ಹಾ ಹಾ ಏ, ಕದ ಹಾಕಿದ ಕರೆ.
ಪರಮಾತ್ಮ ಲೆಕ್ಕ ಇದು ಪರಮಾತ್ಮ ಮನೆ ಹೆಂಡತಿ ಪಾರ್ವತಿ ಲೆಕ್ಕಿದ.
ಹೌದೌದು.
ಮತ್ ಇವ್ರೆಲ್ಲ ಗುಡ್ಡದೆಲ್ಲ
ಏನ್ ಮಾಡಿದ್ರು?
ಇವ್ರವ ಎಲ್ಲವ
ಹಾ ಹಾ
ನೂರು ವರ್ಷ ತಪ ಕುಂತ.
ಜಮೀನ ಲಗ್ನ ಹಾಕ ಅಂತ ಹೇಳಿ
ಹಾ ಹಾ
ಹೌದು
ಯಾರನ್ನ ಇಟ್ಕೊಂಡು ತುರುಬನ್ಯಾಗ
ಹಾಳ ಮಾಡಿ ಒಬ್ಬನ ಇಟ್ಕೊಂಡಿದ್ಲ ಅಲ್ಲಿ ಪರ್ಪುರ್ಸನ
ಮತ್ತ ಅವ್ನ ಹೆಸರು ಹೇಳ್ತಾನೆ, ನಾನ ಹೇಳಿ ಬಂದ
ಹೇಳ್ತಾಳ.
ಬಿಸಿದ್ರ ಋಷಿನ
ಹಾ ಹಾ
ಹಾಳ ಮಾಡಿ ತುರ್ಬ ಇಟ್ಕೊಂಡಿಲ್ಲ, ಬೇಕಾದಾಗ ತಕೋದ ಅವ್ನ ಕಡ್ಯಾಕ.
ಬೇಕಾದಾಗ ತಕ್ಕೋದು, ಬೇಡದಾಗ ಹಾ ಬೇಡದಾಗ ಅಲ್ಲೇ ಇರೋದು.
ತರ್ಕಜ್ಞಾನಿ ಅಗಸ್ತ್ಯ ಮಹರ್ಷಿಗಳು ಹೋದ್ರ ದಿವಸ
ಹಾ ಎದಕ್ ಹೋದ್ರು?
ಹೌದು. ಜಮದಗ್ನಿ ಆಶ್ರಮಕ್ಕ.
ಆಶ್ರಮಕ್ಕೆ ಹೋದ್ರ ಬೆಟ್ಟಿಗೆ
ಹೌದು
ಹಾ ಹಾ
ಎಲ್ಲ ಬಿದ್ಲು ಮನ್ಯಾಗ.
ಹೌದು.
ಬರ್ರಿ ಬರ್ರಿ ದೇವ ಬರ್ರಿ ದೇವ ಅಂತ ಕರ್ದ್ಲ.
ಎಂದು ಬರ್ಲಾರ್ದವ್ರು ಅಗಸ್ತ್ಯ ಮಹರ್ಷಿಗಳು ಬಂದ್ರಿ ನಮ್ಮ ಮನಿ, ನಮ್ಮ ಪಾದ ನಿಮ್ ಪಾದ ನಮ್ಮ ಮನ್ಯಾಗ ಬೀಳ್ತಂದ್ರ ನಮ್ಮ ಪುಣ್ಯ ಅಂದ್ಲ.
ಇವತ್ತು ಬಂದಿರಿ ಬರ್ರಿ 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 ಅನ್ನಾಗ್ಲೇನೆ ಇವ್ರು ಹೋದ್ರ ಅಗಸ್ತ್ಯ ಮಹರ್ಷಿಗಳು ಎಲ್ಲ ಮೇ ಮಾಡಿ ಮೂರ್ ತಾಟ ಹಚ್ಚಿ ಊಟ ಕೊಡ್ಬೇಕಂತೆ.
ಹಾ ಹಾ ಹೌದು
ಮೂರ್ ತಾಟ ಹಚ್ಚು ಮೂರ್ ತಾಟ ಅಗಸ್ತ್ಯ ಋಷಿಗಳು ತರ್ಕಜ್ಞಾನಿ ಅವರು ಎಲ್ಲವ ಮೂರ ತಾಟ ಹಚ್ಚಿಲ್ಲ, ಇನ್ನೊಂದ್ ತಾಟ ಹಚ್ಚಂದ್ ನಾವು ಊಟಕ್ಕ.
ಹೌದು. ಯಾರಿಗೆ ಹಚ್ಚುದ್ರಿ ಇನ್ನೊಂದು ತಾಟ ಪರಮಾತ್ಮ?
ನಾನು ರೀ ನಮ್ಮ ಪತಿ ಜಮದಗ್ನಿ ನಿಮ್ ದೋಸ್ತ, ನೀವು ಮೂರ್ ಮಂದಿ ಅದೀವು, ನಾವು ಮೂರ್ ತಾಟ ಹಚ್ಚೀನಿ ಅಂದ.
ನೀವು ಹಾ ಹಾ
ಇನ್ನೊಬ್ಬ ನಾನು ಹಚ್ಚಂದ್ ನಾವು.
ಏ, ಇನ್ನೊಬ್ರು ಯಾರ್ದಾರಿ? ನಾವೇ ಇಲ್ಲೇ ಮೂರ ಮಂದಿ ಇದೀವು.
ಸುಮ್ಮ ತುರ್ಬಿನಾಗಿಂದ ಬಿಚ್ಚವನ ಅನ್ಲಕ್ಕಿ.
ಮರೆ ತಕ್ಕೋಬೇಡ.
ಆಕಿಗೆ ಸುಮ್ಮ ತುರ್ಬಿನಾಗ ಬಿಚ್ಚವ ಅಂತಂದ.
ಹೌದೌದು.
ಹೌದು.
ದಡಕನ ಅಗಸ್ಮ ಮುನಿ ನೋಡಿದ್ರೆ ನಾವು ಹಳ ತಗದಾಗ ನುಂಗ್ಬಿಟ್ಲ ನಾನು.
ತೋರ್ಕೊಡ್ಲಿಲ್ಲ.
ಹಿಂಗ ಇಂಥ ಹಲ್ಕ ಕೆಲಸ ನಿಮ್ಮ ನಿಮ್ಗೆ ಇವ್ರದ್ದು ಅಷ್ಟ ಅಲ್ಲ, ಮತ್ತೆ ಇವ್ರದ ಇನ್ನ ಬಾಳ ಮಂದಿ ಅದ, ಏನ್ ಚರ್ಚೆ ಆಗುದಲ್ಲ.
ಹೌದು ಹೌದು.
ಹೇ ಶಿವನ ಹಾನಿಯಲ್ಲಿಂದ ರುದ್ರ ಹುಟ್ಟಿದಾನು, ಆ ವಿಷ್ಣುವಾದ ಭುಜದಿಂದ ಪಾರ. ಹೌದ, ವಿಷ್ಣುವಾದ ಭುಜದಿಂದ ಪಾರ. ಹೇ ಆತನ ನಾಭಿ ಕಮಲದಲ್ಲಿ ಉದಯಾದ ಬ್ರಹ್ಮದೇವರಾಗಿ.
ಆಗಿ ಆಗ ಆಗಿ ಆಗ
ಹೇ ಆತನ ನಾಭಿ ಕಮಲದಲ್ಲಿ ಉದಯಾದ ಬ್ರಹ್ಮದೇವರಾಗಿ.
ಆಗಿ ಆಗ
ಹೇ ಶಿವನ ಹುಕುಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿತು ಪೂರ. ಹೌದು, ಸೃಷ್ಟಿಯೆಲ್ಲ ಮಾಡಿತು ಪೂರ. ಹೇ ದಕ್ಷ ಎಂಬ ಮಂದಿ ನಾರದ ಋಷಿಗಳು ತಣಿಯಲಿಂದ ಉದಯಾದಾರ.
ಆಗಿ ಆಗ ಜಿಯಾ
ಹೌದು, ತಣಿಯಲಿಂದ ಉದಯಾದಾರ.
ಆಗಿ ಆಗ ಆಗಿ ಆಗ.